ಬೈಲಹೊಂಗಲ ತಾಲೂಕಿನ ಹಿರೇಬೆಳ್ಳಿಕಟ್ಟಿ ಗ್ರಾಮದಲ್ಲಿ ಶನಿವಾರದಂದು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಗೋಪೂಜೆ, ನವಗ್ರಹ ಪೂಜೆ, ಹೋಮ, ಹವನ ನಂತರ ಶ್ರೀಗಳಾದ ಶ್ರೀ ರಾಜೇಂದ್ರ ಒಡೆಯರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಶ್ರೀ ಗುರು ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳು ಇವರುಗಳ ಅಮೃತ ಹಸ್ತದಿಂದ ಶ್ರೀ ಮಾರುತೇಶ್ವರ ನೂತನ ದೇವಸ್ಥಾನದ ಉದ್ಘಾಟನೆ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ, ಗೋಪುರದ ಲೋಕಾರ್ಪಣೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮವು ಜರುಗಿತು. ತದನಂತರ ಧರ್ಮಸಭೆ ಕಾರ್ಯಕ್ರಮವು ಜರುಗಿತು. ಧರ್ಮಸಭೆಯ ಸಭೆಯ ಸಮ್ಮುಖ್ಯವನ್ನು ಶ್ರೀ ಪಂಚಾಕ್ಷರಿ ಶಾಸ್ತ್ರಿಗಳು ಕೊದನ್ಪುರ್, ಶ್ರೀ ರುದ್ರಯ್ಯ ಸ್ವಾಮಿಗಳು ಗರ್ಜೂರ್, ಮುಖ್ಯ ಅತಿಥಿಗಳಾಗಿ ಶ್ರೀ ಶಂಕರ್ ಮಾಡಲಗಿ, ಶ್ರೀ ಶಿವಾನಂದ್ ಗುಡಗನಟ್ಟಿ, ಶ್ರೀ ಮಹಾಂತೇಶ್ ತಡಕೋಡ್, ಶ್ರೀ ಹನುಮಂತ್ ಚುಳುಕಿ, ಶ್ರೀಮತಿ ಸುಮಾ ಗೊರ್ಬಾಳ್, ಶ್ರೀಮತಿ ನಾಗವ್ವ ಮಾದರ್, ಶ್ರೀ ಎಂ ಎಸ್ ಭಜಂತ್ರಿ ಹಾಗೂ ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಜಗದೀಶ್ ಪಾಟೀಲ್ ನೆರವೇರಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ಶ್ರೀ ಶಿವಪ್ಪ ಹಕಾರಿ, ಮಲ್ಲಪ್ಪ ಬಿಜ್ಜನ್ನವರ್, ಗಂಗಪ್ಪ ತಡಕೋಡ್, ಮಲ್ಲನಗೌಡ ಪಾಟೀಲ್, ಮಾಧವಾನಂದ್ ಪಾಟೀಲ್, ಅಶೋಕ್ ನಡುವಿನಮನಿ, ಸಂತೋಷ್ ಪಾಟೀಲ್, ಶ್ರೀಶೈಲ್ ಹಕಾರಿ, ಬಸವರಾಜ್ ಬಿಜ್ಜನ್ನವರ್, ಮಹಾಂತೇಶ್ ಹಕಾರಿ ಹಾಗೂ ಗ್ರಾಮದ ಗುರು ಹಿರಿಯರು ಹಾಗೂ ಗಣ್ಯರು, ಯುವಕರು, ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಹೇಳಿದ್ರಿ ಅಶ್ವಥ, ಬನ್ನಿ, ಆಲ ಇವೆಲ್ಲ ಬಿಳಿ ಅಕ್ಕಿ ಇವೇನಾದ್ರೂ ನಮಗೆ ಗೊತ್ತ ಗೊತ್ತಿಲ್ಲದೆ ಅಂತ ವೃಕ್ಷಗಳನ್ನ ಛೇದನ ಮಾಡಿದ್ದೀವಿ, ಅದನ್ನ ಕಳೆದಿದ್ದೀವಿ, ಮನ್ನಿಸು ಮಾಡಿದ್ದೀರಿ. ಮತ್ತ ಪುತ್ರ ಪೌತ್ರಾಭಿವೃದ್ಧಿರಸ್ತು. ಇವತ್ತನಾದ್ರೂ ಇವತ್ತು ಒಂದು ದುಷ್ಟ ನಕ್ಷತ್ರದೊಳಗೆ ಮರಣ ಹೊಂದಿದ್ರು ಅಂತಂದ್ರೆ ಆ ಮರಣ ನಕ್ಷತ್ರ ದೋಷವನ್ನು ಇವತ್ತು ಸಂದರ್ಭದೊಳಗೆ ಎಲ್ಲ ರೀತಿಯಾಗಿ ನೀವು ಸಮಸ್ತ ಎಲ್ಲ ಈ ಹಿರೇಬೆಳ್ಳಿಕಟ್ಟಿ ಗ್ರಾಮದ ಸಮಸ್ತ ಏಕಾಗ್ರತೆಯಿಂದ ತಾವೆಲ್ಲ ನಮ್ಮ ಗಣಪತಿಯನ್ನ ಆಹ್ವಾನ ಮಾಡಿಕೊಳ್ಳಲಾಗ್ತದ. ತದನಂತರ ಮತ್ತು ಉಮಾಮಹೇಶ್ವರ ಪೂಜೆಯನ್ನು ಕೂಡ ಪ್ರಾರಂಭಗೊಳ್ತಾ ಇದೆ.
ಓಂ ಭರ್ಭುವಸ್ಸುವಃ ಸಾಯುಧ ಸವಾಹನ ಸಪರಿವಾರ ಮಹಾಗಣಾಧೀಶ್ವರಾತ್ರ.
ಜಯಮಂಗಲಂ.
ಜೈ ನಮಃ ಪಾರ್ವತಿಪತೇಶ್ವರ ಮಹಾದೇವ.
ಸರಿ ಸರಿ ಅಂತ ಹೇಳ ಸರ.
ಓಂ ಸಹನಾವವತು ಸಹನೌ ಭುನಕ್ತು ತೇಜಸ್ವಿನಾಮಗೀತಮಸ್ತು ಮಾ ವಿದ್ವಿಷಾವಹೈ.
ಆ ಕಡೆ ಸರಿ.
ಪೂರ್ಣಾಹುತಿಮುತ್ತಮಾಂ ಜುಹೋತಿ ಸರ್ವೈವಂ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಯತೋಯಂ ವೈ ಪೂರ್ಣಾಹುತಿಃ. ಅಸ್ಯ.
ಇಂಥ ಭಕ್ತಿಯ ಕಾರ್ಯಕ್ರಮದಲ್ಲಿ ಕೇಳ್ಕೊಳ್ತಾ ಸುಮ್ಮನೆ ಕೂತು ಈ ಗದ್ದಲ ವಿಷಯ. ಯಾಕಂದ್ರೆ ಇಲ್ಲಿ ಮಹಾ ದೂರದಿಂದ ಪೂಜ್ಯರು ಬಂದಿದ್ದಾರೆ. ನಮ್ಮ ಗ್ರಾಮದ ವಾತಾವರಣ.
ಐದು ದಿನದಿಂದ ಇಲ್ಲಿ ಪ್ರವಚನ ಇರ್ಬೋದು ಮತ್ತು ಎಲ್ಲ ಒಂದು ದೇವರ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಊರಿನ ಗ್ರಾಮದ ಎಲ್ಲ ಹಿರಿಯರು ಕೂಡಿಕೊಂಡು ಒಳ್ಳೆಯವನ್ನ ಒಳ್ಳೆಯ ಒಂದು ಗುಡಿಯನ್ನು ಕಟ್ಟಿ, ಅದಲ್ಲದೆ ಕಳಸಾರೋಹಣ ಸಹಿತ ಇಂದ ಕಳಸ ಕಾರ್ಯಕ್ರಮ ಸಹಿತ ನೀವೆಲ್ಲ ಮಾಡಿದ್ದೀರಿ. ಆ ಕಾರಣಕ್ಕಾಗಿ ಈ ಊರಿನ ಎಲ್ಲ ದೈವಕ್ಕೆ ನಮಸ್ಕರಿಸಿ, ಈಗಾಗಲೇ ಸಮಯ ಭಾಳ ಆಗೋದ್ರಿಂದ ಎಲ್ಲ ಈ ನಮ್ಮ ಊರಿನ ಹಿರಿಯರಿಗೂ ತಾಯಂದಿರಿಗೂ ಈ ದೇವರ ಆಶೀರ್ವಾದ ನಮಗ ನಿಮಗೆ ಎಲ್ಲರಿಗೂ ಇರಲಿ ಅಂತೇಳಿ ಈ ವೇದಿಕೆ ಮೇಲೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಸರ್ವರಿಗೆ ಶರಣೆಂದು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗಳು ಯಾರು ಹೆಂಗೆ ಹೆಸರು ಇಟ್ರು ಅಂತೇಳಿ ಎಲ್ಲಿ ಹಿರೇಬೆಳ್ಳಿಕಟ್ಟಿ ನಮ್ಮ ಪಿ ಎಸ್ ಐ ಅವ್ರನ್ನು ಕೇಳಿ ನಾನು ನಾನು ಫಸ್ಟ್ ಟೈಮ್ ಬಂದದ್ದಿಲ್ಲಿ. ಹಿರೇಬೆಳ್ಳಿಕಟ್ಟಿ, ಚಿಕ್ಕ ಬೆಳ್ಳಿಕಟ್ಟಿ ಇದಕ್ಕಿಂತ ದೊಡ್ಡದೈತೆ ಅಂತೆ, ಚಿಕ್ಕ ಬೆಳ್ಳಿಕಟ್ಟಿ ಇದಕ್ಕಿಂತ ದೊಡ್ಡದೈತೆ ಅಂತೆ, ಬಟ್ ಹೆಸರು ಇದಕ್ಕೆ ಹಿರೇಬೆಳ್ಳಿಕಟ್ಟಿ, ಅದಕ್ಕೆ ಚಿಕ್ಕ ಬೆಳ್ಳಿಕಟ್ಟಿ ಅಂತಿದ್ದಾರೆ. ಇದ್ರದ್ದು ಒಂದೇ ಹಣೆ ಬರ ಅಂತಲ್ಲ, ಎಷ್ಟು ಹಿರೇ ಚಿಕ್ಕ ಅಂತಿದಾವಲ್ಲ ಎಲ್ಲ ಅದೇ. ಉದಾಹರಣೆ ಚಿಕ್ಕಮಗಳೂರು ಅಂತ ನೀವು ಹೆಸರು ಕೇಳಿರ್ಬೋದು. ಚಿಕ್ಕಮಗಳೂರು ಜಿಲ್ಲಾ ಕೇಂದ್ರ, ದೊಡ್ಡ ಊರು ಐತಿ. ಅದೇ ಹಿರೇಮಗಳೂರು ಅಂತೇಳಿ ಪಕ್ಕದಲ್ಲೈತಿ, ಹಿರೇಮಗಳೂರು ಅಂತೇಳಿ ಸಣ್ಣ ಊರೈತಿ. ಆ ದೂರದ್ದು ಅದು ಬೇಡ, ಇಲ್ಲೇ ಹಿರೇಮನೋಳಿ ಚಿಕ್ಕಮನೋಳಿ ಅಂತದಾವು ಖಾನಾಪುರ ತಾಲೂಕಿನಾಗ. ಅಲ್ಲಿ ಹೋದ್ರು ಕೂಡ ಚಿಕ್ಕಮನೋಳಿನೇ ದೊಡ್ಡದೈತಿ, ಹಿರೇಮನೋಳಿ ಚಿಕ್ಕದನ್ನ ಐತಿ. ಇಲ್ಲಿ ತೊಂದರೆ ಇಲ್ಲ, ಊರ್ ಚಿಕ್ಕದೈತಿ ಅದಂತ ಇಂಪಾರ್ಟೆಂಟ್ ಅಲ್ಲ, ಮನಸ್ಸುಗಳು ದೊಡ್ಡವಿದ್ರೆ ಸಾಕು.
ಚಿಕ್ಕವನಿರುವಾಗಲೇ ಸೂರ್ಯನನ್ನ ಹಿಡಿಯಬೇಕಂತಕ್ಕಂಥ ಸಾಹಸದಿಂದ ಮುನ್ನುಗ್ಗಿದಂಥ ಮಹಾನ್ ಹನುಮಂತ ರಾಮ ಅಂತಕ್ಕಂಥ ಎರಡಕ್ಷರದ ಮಹಿಮೆಯನ್ನ ತೋರಿಸಿಕೊಟ್ಟಂತ ಮಹಾ ಪರಾಕ್ರಮಶಾಲಿಯಾದಂಥವನು ಹನುಮಂತ ಅಂತ ಹೇಳ್ತಾರೆ. ನೋಡ್ರಿ, ಹನುಮಂತ ರಾಮ ಅಂತಂದ್ರ ತನ್ನ ಎದೆಯನ್ನ ಬಗದಾಗ ತನ್ನ ಎದೆಯೊಳಗ ಯಾರನ್ನ ಕಂಡ ಅಂತಂದ್ರ ತೋರಿಸಿದ ಅಂತಂದ್ರ ರಾಮ ಮತ್ತು ಸೀತೆಯನ್ನ ತೋರಿಸಿದ ಅನ್ನುವಂಥ ಮಾತು. ಅದಕ್ಕೆ ಹೇಳ್ತಾರೆ, ಸೋಮಶೇಖರ ತನ್ನ ಬಾಮಿಗೆ ಹೇಳಿದ ಮಂತ್ರ, ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ ಅಂತ ಹೇಳ್ತಾರೆ.
ಒಂದು ಪುಣ್ಯದ ಲಿಸ್ಟ್ ಇರ್ತದಂತ, ಒಂದು ಪಾಪದ ಲಿಸ್ಟ್ ಅಂತ ಇರ್ತದಂತ. ನಾವು ನೀವೆಲ್ಲ ಯಾವ ಲಿಸ್ಟ್ನೊಳಗೆ ಈ ಕಾರ್ಯಕ್ರಮವನ್ನು ಮಾಡಿವಪ್ಪ ಅಂತಂದ್ರ, ನಮ್ಮ ಜೀವನದೊಳಗ ಇರುವಂತಹ ಬದುಕಿನ ಒಳಗ ಇವತ್ತ ಒಂದು ಈ ಗ್ರಾಮದೊಳಗ ಇಂತಹ ದೇವಸ್ಥಾನ ನಿರ್ಮಾಣ ಮಾಡುವಂತಹ ಒಂದು ಪುಣ್ಯದ ಲಿಸ್ಟ್ನೊಳಗ ನಾವಿವತ್ತೆಲ್ಲ ಬಂದಿವಿ. ಅದು ನಮಗೆ ನಿಜವಾಗಿ ಕೂಡ ಬಹಳ ಹೆಮ್ಮೆ ತರುವಂತ ವಿಚಾರ. ಯಾಕಂದ್ರೆ ಬದುಕನ್ನೋದು ಎಷ್ಟು ಚಂದ ನಾವು ಮಾಡ್ಕೋಬೇಕಪ್ಪ ಅಂತಂದ್ರ, ಅವ ಕವಿ ಎಷ್ಟು ಅದ್ಭುತ ಮಾತನ್ನು ಹೇಳ್ತಾನಂದ್ರ, ಏ ಮಲ್ಲಿಗೆ ಹೂವೆ, ಏ ಮಲ್ಲಿಗೆ ಹೂವೆ ಕಾಕಡ, ನೀ ಎಂತ ಪಾಕಡ, ಏ ಮಲ್ಲಿಗೆ ಹೂವೇ ಕಾಕಡ, ನೀ ಎಂತ ಪಾಕಡ, ಅರಳದೆ ಗಡಗಡ ಅರಳಿದೆ ಗಡಗಡ ಉರುಳಿದೆ ಬಡಬಡ, ಅರಳಿದೆ ಗಡಗಡ ಉರುಳಿದೆ ಬಡಬಡ, ಒಂದೇ ದಿನದ ಜೀವನ. ನೋಡ್ರಿ.
ಜೀವನ ಸಹಕರಿಸೋದೊಳಗನ ಸಮಯ ಆಗಿ ಹೋಗ್ಬಿಡ್ತೈತಿ. ಇದು ಯಾವುದನ್ನು ಒಪ್ಪೋದಿಲ್ಲ. ಯಾಕಂತ ಕೇಳಿದ್ರೆ ಆ ತಾಮಸ ಗುಣ ಮನುಷ್ಯನನ್ನ ಆಧ್ಯಾತ್ಮದ ಲೋಕಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿರೋದಿಲ್ಲ. ಬಹುತೇಕ ನೀವು ಕುತ್ಕೊಂಡಾರ ಕುತ್ಕೊಂಡಿರಿ, ಅವರೆಲ್ಲ ಒಂದೊಂದು ತಾಸಾತ್ ನಿಂತ್ಕೊಂಡಾರ. ನಿಂತ್ಕೊಂಡವ್ರಿಗೆ ಕುಂಡ್ರು ಆಸೆ, ಕುತ್ತವ್ರಿಗೆ ನಿಂತ್ಕೊಳ್ಳೋ ಆಸೆ. ಒಟ್ಟಿನೊಳಗೆ ಈ ಜೀವಕ್ಕೆ ಶಾಂತಿನ ಇಲ್ಲ. ಬಹಳ ಚಂದ ಇವತ್ತು ನಮ್ಮ ಬೆಳ್ಳಿಕಟ್ಟೆ ಗ್ರಾಮದೊಳಗೆ ಏನಾರ ಕಾರ್ಯಕ್ರಮ ಆಗಿದಾವಂದ್ರೆ ಅದು ಜಾತ್ಯತೀತ ಪಕ್ಷಾತೀತ ಇಡೀ ಊರು ಕೂರ ಒಗ್ಗೂಡಿ ಕಾರ್ಯಕ್ರಮವನ್ನ ನಡೆಸುವಂತ ಭಾವನೆ ಇವತ್ತು ನಾವು ಎಲ್ಲಾದರೂ ನೋಡಿದ್ರೆ ಅದು ಸುಕ್ಷೇತ್ರ ಹಿರೇಬೆಳ್ಳಿಕಟ್ಟಿ ಗ್ರಾಮದಲ್ಲಿ ಅಂದ್ರೆ.
ಬಲಭೀಮ್ ಮಹಾರಾಜ್ ಕಿ, ಬಲಭೀಮ್ ಮಹಾರಾಜ್ ಕಿ. ಜೈ ಜೈ ರಾಮ್. ಜಗಿಂದು ಬೆಳಗಿದೋ ಜ್ಯೋತಿ, ಸುಂದರ ಸಮಾಜವೆಂಬ ಮಂತ್ರ ಪಠಿಸಿತು. ಮಹಾದೇವ. ಪರಿಗಣನೆ ಡೈರೆಕ್ಟ್ ಆಗಿ ಆ ಮೂರ್ತಿಯನ್ನು ಕನ್ನಡಿಯೊಳಗ ದಯವಿಟ್ಟು.
ನಮ್ಮ ಗೌರವ ಸನ್ಮಾನ ಅದರಂತೆ ಮಾಧವಾನಂದ ವೀರಪ್ಪ ಮಾಧರ್ ಅವರಾದರೂ ಪ್ರಸಾದ್ ಐನೂರು ರೂಪಾಯಿ ಕೊಟ್ಟಿರ್ತಾರೆ.
ಇದು ಇದೇ ಮಾಡ್ತಾ ವಿಡಿಯೋ.